ನೀಡಿದ್ದಾರೆ. ಶ್ರೀಮದ್ ಭಗವದ್ಗೀತೆ, ಶ್ರೀಮದ್ ಭಾಗವತದಲ್ಲಿ ವಿಶೇಷವಾಗಿ ಒಂದು ಅಧ್ಯಾಯವನ್ನೇ ಅದಕ್ಕೋಸ್ಕರ ಮೀಸಲಾಗಿಟ್ಟಿದ್ದಾರೆ. ಅದೆಲ್ಲವನ್ನು ಕ್ರೋಢೀಕರಿಸಿ ದಾಸರು ಹೇಳಿದರು, ಅದು ಹತ್ತು ಅಂತ. ಹತ್ತು ಅದು ಯಾವುದು ಅಂತಂದರೆ ನೀತ, ಸಾಧಾರಣ, ವಿಶೇಷ, ನೈಜ, ಸಹಜ ಅಂತ. ನಾವು ಅದನ್ನು ನೋಡ್ತಾ ಇದ್ದೇವೆ. ನಾವು ನೈಜ ಮತ್ತೆ ಸಹಜ ಅಂತ. ಮೇಲ್ನೋಟಕ್ಕೆ ಇದು ಎರಡೂ ಒಂದೇ ರೀತಿಯಾಗಿ ಕಾಣ್ತದೆ. ನೈಜ ಅಂದರೆ ಏನು, ಸಹಜ ಅಂದರೆ ಏನು? ಅದು ನೈಜ, ನಿಜವಾಗಿರುವಂತಹದ್ದು, ಸಹಜ, ಸಹಜವಾಗಿರುವಂತಹದ್ದು. ನಮ್ಮ ಆಡುಭಾಷೆಯಲ್ಲಿ ಒಂದೇ ರೀತಿ ಇರ್ತದೆ. ಆದರೆ ನೈಜ ಮತ್ತು ಸಹಜ ಇದರಲ್ಲಿ ವ್ಯತ್ಯಾಸಗಳಿವೆ. ನೈಜ ಅಂತಂದರೆ ಭಗವಂತನ ಆ ರೂಪ ಅದು ಭೂಮಿಯಲ್ಲಿ ಬಂದರೆ ಅದು ನೈಜ. ಅದಕ್ಕೆ ಶ್ರೀಮದ್ ಭಗವದ್ಗೀತೆಯಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ, ನೈಜ ಯಾವುದಾಗುತ್ತೆ ಅಂತ. ವೃಷ್ಣೀನಾಂ ವಾಸುದೇವೋಸ್ಮಿ. ದೇವರು ಹೇಳ್ತಾನೆ ಭಗವದ್ಗೀತೆಯಲ್ಲಿ ವಿಭೂತಿಯನ್ನು ಹೇಳುವಾಗ, ವೃಷ್ಣಿಗಳಲ್ಲಿ ನಾನು ವಾಸುದೇವನಾಗಿದ್ದೇನೆ ಅಂತ. ತುಂಬ ವಿಭಾಗಗಳಿವೆ. ಯಾದವರ ವಂಶವನ್ನು ಅದನ್ನು ಅವಾಂತರ ವಿಭಾಗಗಳನ್ನು ವಿವರಣೆ ಮಾಡಿದ್ದಾರೆ ಭಾಗವತದಲ್ಲಿ. ವೃಷ್ಣಿಗಳು, ಅಂಧಕರು, ಭೋಜರು, ಬೇರೆ ಬೇರೆ ವಿಭಾಗಗಳಿವೆ. ಅದರಲ್ಲಿ ಹೇಳ್ತಾರೆ ಅವರು, ವೃಷ್ಣಿನ ವೃಷ್ಣಿ ಅಂತ ಒಂದು ವಂಶ. ವೃಷ್ಣಿ ಅಂತಂದರೆ ಸಮಾಜಕ್ಕೇನು ಬೇಕೋ ಅದನ್ನು ಕೊಡುವವರು, ವರ್ಷಣೆ ಮಾಡುವವರು. ವೃಷ್ಣೀನಾಂ ವಾಸುದೇವೋಸ್ಮಿ, ವೃಷ್ಣಿಗಳೆಲ್ಲ ಶ್ರೇಷ್ಠರು. ಆ ವೃಷ್ಣಿಗಳಲ್ಲಿ ನಾನು ಯಾರು ಅಂತಂದರೆ ವಾಸುದೇವೋಸ್ಮಿ. ಎಲ್ಲ ವೃಷ್ಣಿಗಳು ವಾಸುದೇವ ಅಲ್ಲ, ವೃಷ್ಣಿಗಳಲ್ಲಿ ಒಬ್ಬ ವಾಸುದೇವ. ಅಲ್ಲಿ ವೃಷ್ಣಿಗಳು ದೇವರ ರೂಪ ಅಲ್ಲ, ಆದರೆ ವಾಸುದೇವ ವೃಷ್ಣಿ ವಂಶದಲ್ಲಿ ಬಂದವ, ವಾರ್ಷ್ಣೇಯ ಅವನು. ಆದರೆ ಅವನು ವಾಸುದೇವ, ಅದು ಭಗವಂತನ ನೈಜ ವಿಭೂತಿ ರೂಪ. ಅಂದರೆ ಭೂಮಿಗೆ ಬಂದ ನೈಜ ರೂಪ ಅದು. ವಾಸುದೇವ ಅಂದರೆ ಕೃಷ್ಣ. ಆ ಕೃಷ್ಣ ಮೂಲ ರೂಪವೇ ಅದು, ಮೂಲ ರೂಪದಿಂದಲೇ ಬಂದವ. ಮೂಲ ರೂಪಕ್ಕೂ ಈ ಅವತಾರ ರೂಪಕ್ಕೂ ಯಾವ ವ್ಯತ್ಯಾಸನೂ ಇಲ್ಲ. ಅದನ್ನು ವೃಷ್ಣಿಗಳಲ್ಲಿ ನೈಜವಾದ ರೂಪ ಅದು ವಾಸುದೇವ ನಾನಾಗಿದ್ದೇನೆ. ವೃಷ್ಣಿಗಳಲ್ಲಿ ಎಲ್ಲರೂ ನಾನಲ್ಲ, ವೃಷ್ಣಿಯಲ್ಲಿ ಒಬ್ಬ ವಾಸುದೇವ ಅನ್ನುವಂತಹದ್ದು ಏನು ರೂಪ ಇದೆ ಅದು ನನ್ನ ನೈಜ ರೂಪ ಅಂತ ಅದನ್ನು ಭಗವದ್ಗೀತೆಯಲ್ಲಿ ಹೇಳಿದ್ದನ್ನು ದಾಸರು ನೈಜ ಎಂಬ ಶಬ್ದದಿಂದ ವಿವರಣೆ ಕೊಟ್ಟಿದ್ದಾರೆ. ಇನ್ನೊಂದು ಉದಾಹರಣೆ ಕೊಡಬೇಕು ಅಂತಂದರೆ, ಆದಿತ್ಯಾನಾಂ ಅಹಂ ವಿಷ್ಣು, ಇದು ಭಗವದ್ಗೀತೆಯಲ್ಲೇ ಬಂದದ್ದು.
ಆದಿತ್ಯಾನಾಂ, ಆದಿತ್ಯ ಅಂತಂದರೆ ಹನ್ನೆರಡು ಮಂದಿ ಆದಿತ್ಯರಿದ್ದಾರೆ. ಆ ಹನ್ನೆರಡು ಮಂದಿ ಆದಿತ್ಯರಲ್ಲಿ ಒಬ್ಬ ಭಗವಂತ. ಆದಿತ್ಯರು ಹನ್ನೊಂದೇ, ಹನ್ನೆರಡು ಅಂತ ಹೇಳಿದಾಗ ಆ ಹನ್ನೆರಡರ ಗುಂಪಿನಲ್ಲಿ ಒಬ್ಬ, ಅದು ಆದಿತ್ಯಾನಾಂ ಅಂತ ದೇವರು. ಅಹಂ ವಿಷ್ಣು, ವಿಷ್ಣು ಎಂಬುದು ಅದು ಭಗವಂತನದ್ದೇ ನೈಜ ರೂಪ, ಮೂಲ ರೂಪನೇ ಅದು. ಆದಿತ್ಯ ಹನ್ನೊಂದು ಮೂಲ ಭಗವಂತ ಅಲ್ಲ, ಹನ್ನೊಂದು ಆದಿತ್ಯರು, ಹನ್ನೆರಡನೇವನು ಭಗವಂತ. ಅದಿತಿಯ ಮಗನಾದ್ದರಿಂದ ದೇವರನ್ನು ಆದಿತ್ಯ. ಆದಿತ್ಯಾನಾಂ ಅಹಂ ವಾಸು ವಿಷ್ಣು ಅಂತ ದೇವರು ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಇದು ನೈಜ ರೂಪ, ಅಂದರೆ ಮೂಲ ರೂಪ. ಅದೇ ಇಲ್ಲಿ ವಿಭೂತಿ ರೂಪವಾಗಿ ಅದನ್ನು ವಿವರಣೆಯನ್ನು ದೇವರು ಮಾಡಿದ್ದಾನೆ. ಅದನ್ನು ದಾಸರು ಹೇಳುವಾಗ ನೈಜ ಎಂಬ ಶಬ್ದದಿಂದ ಹೇಳಿದ್ದಾರೆ. ನೈಜ ಅಂದರೆ ನಿಜ, ಆ ಭಗವಂತನೇ ಭೂಮಿಗೆ ಇಳಿದು ಬಂದಂತಹದ್ದು, ಅದನ್ನು ನೈಜ ಅಂತ ಹೇಳಿದ್ದಾರೆ. ಸಹಜ ಅಂತ ಇನ್ನೊಂದು. ಸಹಜ ಅಂತ ಅಂದರೆ ಆ ವಸ್ತು ಬರುವಾಗಲೇ ಭಗವಂತ ಅದರಲ್ಲಿ ತುಂಬಿ ತುಳುಕಿರ್ತಾನೆ, ಇನ್ನೊಬ್ಬರ ಪ್ರಯತ್ನ ಅದಕ್ಕೆ ಬೇಡ. ಈಗ ಆಹಿತ ಅಂತ ಒಂದಿದೆ, ಹತ್ತರಲ್ಲಿ ಒಂದು ಆಹಿತ ಅಂತ. ಆಹಿತ ಅಂದರೆ ಆದಾನ ಮಾಡಿದ್ದು, ಆವಾಹನೆ ಮಾಡುವುದು. ನಾವು ಒಂದು ಅಗ್ನಿ ಇದೆ, ಆ ಅಗ್ನಿಯನ್ನು ಪ್ರತಿಷ್ಠೆ ಮಾಡ್ತೇವೆ ನಾವು ಹೋಮಾಂಗವಾಗಿ. ಅದರಲ್ಲಿ ಆಹುತಿ ಕೊಡುವುದಲ್ಲ, ಅದರಲ್ಲಿ ದೇವರನ್ನು ಆವಾಹನೆ ಮಾಡಬೇಕು, ಆದಾನ ಮಾಡಬೇಕು, ಆವಾಹನೆ ಮಾಡಬೇಕು. ಆವಾಹನೆ ಮಾಡಿದ ಮೇಲೆ ದೇವರು ಬಂದು ಕೂಡೋದು, ಅದು ಆಹಿತ ರೂಪ. ಅದು ಕಲಶ ಪೂಜೆ ಅಂತ ನಾವು ಮಾಡ್ತೇವೆ. ಆ ಕಲಶದಲ್ಲಿ ಗಂಗಾದೇವಿಯನ್ನು ಅಲ್ಲಿ ಇಟ್ಟಿರ್ತೇವೆ ನಾವು. ಆದರೆ ಆ ಕಲಶದಲ್ಲಿ ಮತ್ತೆ ದೇವರನ್ನು ನಾವು ಆವಾಹನೆ ಮಾಡಬೇಕು, ಅದು ಆಹಿತವಾದ ರೂಪ. ಇದು ಹಾಗಲ್ಲ, ಸ್ವಯಂ ವ್ಯಕ್ತ ಅಂತ ಕರೀತಾರೆ ಅದನ್ನು. ಅದು ಸಹಜ. ಸಹಜ ಅಂತಂದರೆ ಸ್ವಯಂ ವ್ಯಕ್ತ. ಅದು ದೇವರು ಖುಷಿಪಟ್ಟು ತಾನಾಗಿ ಬಂದು ಅಲ್ಲಿ ನೆಲೆಸಿರ್ತಾನೆ. ಆರಂಭದಿಂದ ಕೊನೇ ತನಕ ಭಗವಂತ ಅಲ್ಲಿ ವಾಸ ಮಾಡಿಕೊಂಡಿರ್ತಾನೆ. ಭಗವಂತ ತನ್ನ ವಿಶೇಷವಾದ ಸನ್ನಿಧಾನವನ್ನು ಅಲ್ಲಿ ಇಟ್ಟಿರ್ತಾನೆ. ಅದಕ್ಕೆ ಸ್ವಯಂ ವ್ಯಕ್ತ ಅಂತಲೂ ಕರೀತಾರೆ. ಅದನ್ನು ದಾಸರು ಹೇಳುವಾಗ ಸಹಜ. ಸಹಜ ಅಂತಂದರೆ ಆ ವಸ್ತು ಬರುವಾಗಲೇ ಅದರಲ್ಲಿ ಭಗವಂತ ತಾನು ಮೂಡಿ ಬಂದಿದ್ದಾನೆ. ಅದಕ್ಕೆ ಉದಾಹರಣೆಗಳನ್ನು ಸಾಕಷ್ಟು ಕೊಟ್ಟಿದ್ದಾರೆ. ಅದರಲ್ಲಿ ಆ ಎಂಟು ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ ಹೇಳುವಾಗ ಪುರಾಣಗಳಲ್ಲಿಯೇ ಉಲ್ಲಿಖಿತವಾದ್ದು. ಆದ್ಯಂ ಸ್ವಯಂ ವ್ಯಕ್ತಂ ವಿಮಾನಂ, ಸ್ವಯಂ ವ್ಯಕ್ತ ಅನ್ನುವ ಶಬ್ದವನ್ನೇ ಬಳಸಿದ್ದಾರೆ. ಆದ್ಯಂ ಸ್ವಯಂ ವ್ಯಕ್ತಂ ಇದಂ ವಿಮಾನಂ. ವಿಮಾನ ಅಂತಂದರೆ ಆ ಶ್ರೀರಂಗದಲ್ಲಿ ರಂಗನಾಥನ ಆ ಗೋಪುರ ಏನಿದೆ ಅದು ವಿಮಾನ. ಆ ವಿಮಾನದಲ್ಲಿ ಭಗವಂತ ಶ್ರೀರಂಗ ಇದ್ದಾನೆ, ಅವನೂ ವಿಮಾನ.
ಯಾಕೆಂತಂದ್ರೆ ಅವನಿಗೆ ಮಾನ ಇಲ್ಲ. ಮಾನ ಅಂದರೆ ಮಿತಿ, ಇಷ್ಟು ಅಂತ ಅಳತೆ ಇಲ್ಲ. ಅಳತೆಯನ್ನು ಮೀರಿ ನಿಂತವ ವಿಗತ ಮಾನ ಅಂದರೆ ಅಳತೆಗೆ ಸಿಲುಕದೇ ಇದ್ದವ ವಿಮಾನ. ದೊಡ್ಡ ದೇವರು ರಂಗನಾಥ ಅಂತಂದ್ರೆ ದೊಡ್ಡ ದೇವರದು, ಅಳತೆಗೆ ಮೀರಿದ್ದು. ಆ ಗೋಪುರ ನೋಡಿದ್ರೇ ಅಳತೆಗೆ ಮೀರಿದ್ದು. ನಮ್ಮ ಕಣ್ಣಳತೆಯಲ್ಲಿ ಎಷ್ಟು ಅದರಲ್ಲಿ ಶಿಖರಗಳಿವೆ ಅಂತ ಲೆಕ್ಕ ಮಾಡುವುದು ಕಷ್ಟ. ಗೋಪುರಗಳು ಎಷ್ಟು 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 ಇಪ್ಪತ್ತೊಂದು ಗೋಪುರಗಳಿವೆ. ನೀವು ಲೆಕ್ಕ ಮಾಡಿದರೆ ಇಪ್ಪತ್ತೊಂದು, ನಾವು ಕೆಳಗಿಂದ ಲೆಕ್ಕ ಮಾಡಿದರೆ ಇಪ್ ಎಷ್ಟೆಷ್ಟೋ ಆಗಿಬಿಡ್ತದೆ, ಲೆಕ್ಕ ತಪ್ಪಿ ಹೋಗುತ್ತೆ. ಒಂದು ಜಾಗದಲ್ಲಿ ನಿಂತು ನಾವು ನೋಡಿದರೆ ಇಪ್ಪತ್ತೊಂದು ಗೋಪುರಗಳನ್ನು ನೋಡ್ಬೋದು. ವಿಮಾನ ಅಳತೆಗೆ ಸಿಗದೇ ಇರತಕ್ಕಂತಹ ದೊಡ್ಡ ಕ್ಷೇತ್ರ, ಸ್ವಯಂ ವ್ಯಕ್ತ ಕ್ಷೇತ್ರ. ಅದನ್ನು ಶ್ರೀರಂಗ ಮೊದಲನೇ ಕ್ಷೇತ್ರ ಅಂತ ಅದನ್ನು ವರ್ಣನೆ ಮಾಡ್ತಾರೆ. ಆದ್ಯಂ ಸ್ವಯಂ ವ್ಯಕ್ತಂ ಇದಂ ವಿಮಾನಂ ರಂಗಸಂಜಿತಂ ಅಂತ. ಆ ಕ್ಷೇತ್ರಕ್ಕೆ ಎಷ್ಟು ಮಹತ್ವ ಹೇಳ್ತಾರೆ ಅಂತಂದ್ರೆ, ಆ ಕ್ಷೇತ್ರ ಅದು ವೈಕುಂಠ ಅಂತ ವರ್ಣನೆ ಮಾಡ್ತಾರೆ. ಕಾವೇರಿ ನದಿಯನ್ನು ವಿರಜಾ ನದಿ ಅಂತ ವರ್ಣನೆ ಮಾಡ್ತಾರೆ. ದೇವರು ಸ್ವಯಂ ವೈಕುಂಠ ನಾಮಕನಾದ ಭಗವಂತ ಅಂತ ಹೇಳ್ತಾರೆ. ಕಾವೇರಿ ವಿರಜಾತೋಯಂ ವೈಕುಂಠಂ ರಂಗಮಂದಿರಂ ಸವಾಸುದೇವೋ ರಂಗೇಶಃ ಪ್ರತ್ಯಕ್ಷಂ ಪರಮಂ ಪದಂ ಅಂತ. ಆ ಮೇಲಿನ ಲೋಕನೇ ದರೆಗಿಳಿದು ಬಂದಿರತಕ್ಕಂಥದ್ದು ಅಂತ. ಇದು ಸಹಜವಾದ್ದು, ಅದು ಆದಾನ ಮಾಡಿದ್ದಲ್ಲ. ದೇವರನ್ನಲ್ಲಿ ಕೂಡಿಸಿ ಆವಾಹನೆ ಮಾಡಿ ಪ್ರತಿಷ್ಠೆ ಮಾಡಿ ಅದಕ್ಕೆ ಕಲಶಾಭಿಷೇಕ ಮಾಡಿ ಆ ಅದು ಪೂಜೆ ಮಾಡುವ ಜಾಗ ಅಲ್ಲದು. ಸ್ವಯಂ ವ್ಯಕ್ತ ದೇವರೇ ಖುಷಿ ಬಂದು ತಾನಲ್ಲಿ ವಾಸ ಮಾಡಿದ್ದು. ಹಾಗೇನೆ ಎರಡನೇದ್ದು ತಿಮ್ಮಪ್ಪನ ಕ್ಷೇತ್ರ ತಿರುಪತಿ. ಆ ತಿರುಪತಿಯಲ್ಲಿಯೂ ಹಾಗೇನೆ ದೇವರ ಸ್ವಯಂ ವ್ಯಕ್ತಿ ಅಭಿವ್ಯಕ್ತಿ, ಭಗವಂತನೇ ಬಂದು ನೆಲೆಸಿರ್ತಕ್ಕಂತಹ ಜಾಗ. ಆ ಶ್ರೀನಿವಾಸ ದೇವರ ಬಗ್ಗೆ ಎಷ್ಟು ಹೇಳ್ತಾರೆ ಪುರಾಣಗಳಲ್ಲಿ ಅಂತಂದರೆ, ನಮಗೆ ಕಾಣುವುದು ಕಣ್ಣು ಕಲ್ಲು, ಅದು ಕಲ್ಲಲ್ಲ, ಅದು ಶಿಲಾವದೃಶ್ಯತೆ ಹರಿಹಿ, ಶಿಲೆಯ ಹಾಗೆ ಇದ್ದಾನೆ, ಶಿಲೆ ಅಲ್ಲ ಅದು. ನೋಡುವವರ ದೃಷ್ಟಿಯಲ್ಲಿ ಅದು ಕಲ್ಲು, ಕಲ್ಲ ಅಂದರೆ ಕಲ್ಲಲ್ಲ, ಶಿಲಾವದೃಶ್ಯ, ದೇವರೇ ಅಲ್ಲಿ ಬಂದು ವಾಸ ಮಾಡಿದ್ದಾನೆ, ಅದು ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ. ದೇವರು ಸ್ವಯಂ ಅಲ್ಲಿ ನೆಲೆಸಿದ್ದಾನೆ. ಹಾಗಾಗಿ ಅಲ್ಲಿ ಅರ್ಚಕರು ಬಂದು ಆವಾಹನೆ ಮಾಡೋದು, ತತ್ವನ್ಯಾಸ ಮಾತೃಕಾನ್ಯಾಸವನ್ನು ಮಾಡೋದು ಅದೆಲ್ಲ ಬೇಡವೇ ಬೇಡದು. ಸ್ವಯಂ ವ್ಯಕ್ತ ಅಲ್ಲಿ ದೇವರು, ನೀವು ಆವಾಹನೆ ಮಾಡದೆ ಹೋದರೂ ಅಲ್ಲಿ ಇರ್ತಾನೆ. ಅಲ್ಲಿ ವಿಸರ್ಜನೆ ಮಾಡುವುದೂ ಬೇಡ, ನಮ್ಮಲ್ಲಿ ಆರೋಪ ಮಾಡುವುದೂ ಬೇಡ. ಸ್ವಯಂ ವ್ಯಕ್ತ ಕ್ಷೇತ್ರಗಳು ಅಂತ ಅದನ್ನು ಗುರುತಿಸಿರ್ತಾರೆ. ಎಷ್ಟು ಜನರಿಗೆ ಅದರ ಬಗ್ಗೆ ತುಂಬ ಗೊಂದಲಗಳಿವೆ. ಅಲ್ಲಿ ಮಾಡಿದ ನೈವೇದ್ಯ ನಾವು ತಿನ್ನಬಹುದಾ ತಿನ್ನಬಾರ್ದಾ ಅಂತ ಕೇಳ್ತಾರೆ. ಅದು ಬಹಳ ಒಗಟಾದಂಥದ್ದು.
ಯಾರೋ ಮಾಡಿದ ಸಮರ್ಪಣೆ ನಮಗೆ ಗ್ರಾಹ್ಯನ ಅಥವಾ ಅಗ್ರಾಹ್ಯನ ಅಂತ. ಈ ಪ್ರಶ್ನೆಗೆ ಒಂದೇ ಉತ್ತರ, ಅದು ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ. ಈ ಪ್ರಶ್ನೆಯಲ್ಲಿ, ಈ ಉತ್ತರದಲ್ಲಿ ಎಲ್ಲವೂ ಅದು ತುಂಬಿದೆ. ಮತ್ತೆ ನಮ್ಮ ಭಾವ ಅಲ್ಲಿ ತುಂಬಿರತಕ್ಕಂಥದ್ದು. ಸ್ವಯಂ ವ್ಯಕ್ತ ಕ್ಷೇತ್ರ ಆದ್ದರಿಂದ ದೇವರೇ ಅದನ್ನು ಕಣ್ಣಲ್ಲಿ ನೋಡಿದ ಅಂತಂದ ಮೇಲೆ ಅದಕ್ಕಿಂತ ಶುಚಿಯಾದ್ದು ಏನಿದೆ? ಅದಕ್ಕೆ ಪುರಾಣದಲ್ಲಿ ಇರುವುದು ವೆಂಕಟಾದ್ರೌ ಶುಚೌ ದೇಶೆ ಅಶುಚಿ ದೋಷೋ ನ ವಿದ್ಯತೆ. ವೆಂಕಟಾದ್ರಿಯಲ್ಲಿ ಅಶುಚಿ ದೋಷ ಅಂತ ಇಲ್ವೇ ಇಲ್ಲ, ಸ್ವಯಂ ಶುಚಿಯಾದಂತಹ ಜಾಗ. ಒಂದ್ಸಲ ನಾನು ಯಾತ್ರೆ ಮುಗಿಸಿ ಕೊನೆಯದ್ದು ತಿರುಪತಿಗೆ ಬಂದಿದ್ದೆ. ಅದು ಏಕಾದಶಿ. ಅದು ದೇವಸ್ಥಾನಕ್ಕೆ ಹೋದೆ, ಕರ್ಕೊಂಡು ಹೋದರು, ದೇವರ ಎದುರು ನಿಲ್ಲಿಸಿದ್ರು. ಅಲ್ಲಿ ಹೋಗಿ ನಿಲ್ಲಿಸಿದರೆ ಅಲ್ಲಿ ಪ್ರಸಾದ ಕೊಟ್ಟರು. ಹೋಗಿ ಹೋಗಿ ಪ್ರಸಾದ ಕೊಟ್ಟರು, ನನ್ನ ಕೈಯಲ್ಲೇ ಕೊಟ್ಟರು. ಬೇಡ ಅಂತ ಹೇಳಲಿಕ್ಕಾಗತ್ತಾ ಪ್ರಸಾದ? ದೇವರ ಪ್ರಸಾದ ಬೇಡ ಅಂತ ಹೇಳಿದ್ರೆ ನಾಸ್ತಿಕ ಆಗಿ ಬಿಡ್ತೇನೆ. ತಕೊಂಡ್ರೆ ಏಕಾದಶಿ, ಕೊನೆ ಕೈ ಹಿಡಿದೆ, ಬೇಡ ಅಂತ ಹೇಳೋದೇ ಹೇಗೆ? ತಕೊಂಡೆ, ಅದು ದೇವರ ನೈವೇದ್ಯ. ತಕೊಂಡೆ, ಇನ್ನೇನು ಮಾಡಬೇಕು? ಸಂಶಯ ಮಾಡಿದರೆ ದೇವರಲ್ಲಿ ಸಂಶಯ ಮಾಡಿದ ಹಾಗೆ. ತೆಕ್ಕೊಂಡ್ರೆ ಏಕಾದಶಿಗೆ ವಿರೋಧ, ಇನ್ನು ಪೂಜೆ ಆಗಲಿಲ್ಲ ದೇವರದ್ದು, ಎಲ್ಲ ಸಮಸ್ಯೆಗಳು. ಇದನ್ನು ಕೆಳಗಿಟ್ಟು ಹೋಗೋಣ ಅಂತಂದರೆ ದೇವರ ಪ್ರಸಾದವನ್ನು ಉಪೇಕ್ಷೆ ಮಾಡಿದ ದೋಷ. ದೇವರಿಗೆ ನಮಸ್ಕಾರ ಮಾಡೋಣ ಅಂದರೆ ಎಲ್ಲಿಡುವುದು ಅಂತ ಒಂದು ಪ್ರಶ್ನೆ. ಅಲ್ಲಿ ಇಟ್ಟರೆ ಮುಸುರೆ ಆಗುತ್ತಾ ಅಂತ ಒಂದು ಭ್ರಮೆ. ಯಾರಿಗಾದರೂ ಕೊಟ್ಟರೆ ದೇವರ ಪ್ರಸಾದವನ್ನು ಉಪೇಕ್ಷೆ ಮಾಡಿದ್ದ ಅಂತ ಒಂದು ಸಮಸ್ಯೆ. ಹಾಗಾಗಿ ಇದನ್ನು ತಿರಸ್ಕಾರ ಮಾಡಲಿಕ್ಕೂ ಅಲ್ಲ, ಇದನ್ನು ಪುರಸ್ಕಾರ ಮಾಡಲಿಕ್ಕೂ ಅಲ್ಲ. ಏಕಾದಶಿ ಬೇರೆ, ಅದರೊಟ್ಟಿಗೆ ಎಲ್ಲ ಇತ್ತು. ನಮಸ್ಕಾರ ಮಾಡೋದೇ ಹೇಗೆ ಅಂತ ಇನ್ನೊಂದು ಗೊಂದಲ. ಯಾರಿಗೂ ಕೊಟ್ಟರೆ ಪ್ರಸಾದವನ್ನು ಸ್ವಾಮಿಗಳು ಯಾರಿಗೋ ಕೊಟ್ಟರು ಅಂತ ಕರೆದು ಕೊಟ್ಟರೆ, ಸ್ವಾಮಿ ನಿಮಗೆ ಕೊಟ್ಟದ್ದು ನೀವೇ ಇಟ್ಟುಕೊಳ್ಳಿ ಅಂತ ಹೇಳಿದ್ರೆ ಮುಖಕ್ಕೆ ಮಂಗಳಾರತಿ ಬೇರೆ. ಏನು ಮಾಡಬೇಕು ಇದನ್ನು? ದೇವರಿಗೆ ಹೇಗೆ ಗೊತ್ತಾಯಿತು ನೋಡಿ, ಕರುಣಾಳು ಅಂತ ದೇವರನ್ನು ಹೇಳೋದು. ಆವಾಗಲೇ ಅಲ್ಲಿ ಒಬ್ಬ ಪಕ್ಕದಲ್ಲಿದ್ದವ, ಸ್ವಾಮಿ ಇಲ್ಲಿ ಕೊಡಿ ಅಂತ ಹೇಳಿದ. ಅವನ ಕೈಯಲ್ಲಿ ಒಂದು ನೀರಿತ್ತು, ನೀರು ನನ್ನ ಕೈಗೆ ಹಾಕಿದ. ನನಗೆ ನನ್ನ ಎಲ್ಲ ಸಮಸ್ಯೆಗಳನ್ನು ಶ್ರೀನಿವಾಸ ದೇವರು ಎಷ್ಟು ಚೆನ್ನಾಗಿ ಪರಿಹಾರ ಮಾಡಿದರು ಅಂತ ಹೇಳಿದ್ರೆ ಅದು ಸ್ವಯಂ ವ್ಯಕ್ತ ಅಂತ ಅದಕ್ಕೆ ಹೇಳೋದು ನಮಗೆ. ಇಲ್ಲದಿದ್ದರೆ ಇದನ್ನು ಸಮಸ್ಯೆಗೆ ನೀರಿಗೆ ಎಲ್ಲಿ ಹುಡುಕುವುದು? ಅಲ್ಲಿಯವರ ಹತ್ರ ಕೇಳಿದರೆ ಹೇಳ್ತಾರೆ, ಆ ಕಂಬವೇ ತಣ್ಣಿ ಅಂತ ಹೇಳ್ತಾರೆ ಅವರು, ಆ ಕಂಬವೇ ತಣ್ಣೀರು ಅಂತ. ನನಗೆ ಅಷ್ಟು ಪರಿಪಕ್ವತೆ ಬಂದವ ಅಲ್ಲ ನಾನು. ಹಾಗಾಗಿ ಏನು ಮಾಡಬೇಕು ಅಂತ ಇದ್ದಾಗ ಆ ದೇವರೇ ಆ ಸಮಸ್ಯೆಯನ್ನು ಪರಿಹಾರ ಮಾಡಿ, ಅವನೇನು ಮತ್ತೆ ನಾನು ಜಿಜ್ಞಾಸೆ ಮಾಡಲಿಲ್ಲ. ಅವ ಎಲ್ಲಿ ಹಿಡ್ಕೊಂಡು ಹೋದ, ಯಾರಿಗೆ ಕೊಟ್ಟ, ಅವನು ತಿಂದನೋ, ಏಕಾದಶಿ ಕೊಟ್ಟದ್ರಿಂದ ದೋಷನೋ, ಅದನ್ನು ಅಲ್ಲೇ ಮರೆತು ಬಿಟ್ಟೆ ನಾನು. ಆ ಸಬ್ಜೆಕ್ಟೇ ಕ್ಲೋಸ್ ಅಲ್ಲಿ. ಯಾಕೆ ಅಂತಂದರೆ ಅದು ಸ್ವಯಂ ವ್ಯಕ್ತ ಕ್ಷೇತ್ರ. ಆ ಸ್ವಯಂ ವ್ಯಕ್ತ ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಏನೇನು ಮಾಡಬೇಕೋ ಪ್ರೇರಣೆ ಭಗವಂತ ಹಾಗೆ ಅಲ್ಲಿ ಪ್ರೇರಣೆ ಮಾಡ್ತಾನೆ. ಅದನ್ನು ಗೋವಿಗೆ ಕೊಟ್ಟನೋ ಯಾರಿಗೆ ಕೊಟ್ಟನೋ ಅದು ಬೇರೆ.
ಸ್ವಯಂ ವ್ಯಕ್ತ ಕ್ಷೇತ್ರ ದೊಡ್ಡ ಕ್ಷೇತ್ರ. ಅಲ್ಲಿ ನಾವು ಹೋಗುವಾಗಲೇ ತುಂಬ ಜಾಗೃತರಾಗಿ ಹೋಗಬೇಕು. ದೇವರ ಮೇಲೆ ಭಕ್ತಿಯಿಂದ ಹೋಗಬೇಕು. ನಾವು ಭಕ್ತಿಯಿಂದ ಹೋದರೆ ನಮ್ಮ ಭಕ್ತಿಗೆ ಅನುಗುಣವಾಗಿ ದೇವರು ನಮಗೆ ಸರಿಯಾದಂತಹ ಮಾರ್ಗದರ್ಶನ ಮಾಡಿ ನಮಗೆ ಯೋಗ್ಯವಾದಂತಹ ಪ್ರಸಾದವನ್ನು ನಮಗೆ ಕೊಡ್ತಾನೆ. ಅಂತಹ ಸ್ವಯಂ ವ್ಯಕ್ತ ಕ್ಷೇತ್ರ ಅದು ಸಹಜ, ಅದು ಕೃತ್ರಿಮ ಅಲ್ಲ, ಮಾಡಿದ ಕ್ಷೇತ್ರ ಅಲ್ಲ, ಸ್ವಯಂ ವ್ಯಕ್ತ ಕ್ಷೇತ್ರ. ಶ್ರೀಮುಷ್ಣ ಅಂತ ಇನ್ನೊಂದು ಸ್ವಯಂ ವ್ಯಕ್ತ ಕ್ಷೇತ್ರ. ವರಾಹದೇವರ ತುಂಬ ಸುಂದರವಾದ ಪುಟ್ಟ ಮೂರ್ತಿ ಅಲ್ಲಿದೆ. ಆ ಮೂರ್ತಿ ಅದು ನಮ್ಮ ಕಡೆ ಅಭಿಮುಖವಾಗಿ ಇಲ್ಲ, ಎಲ್ಲ ಮೂರ್ತಿಗಳು ಹಾಗೆ ನಮ್ಮನ್ನೇ ನೋಡುವ ಹಾಗೆ ಇರ್ತದೆ. ಶ್ರೀನಿವಾಸ ದೇವರು ಇರ್ಬೋದು, ರಂಗನಾಥ ದೇವರು ಇರ್ಬೋದು. ರಂಗನಾಥ ದೇವರು ಸ್ವಲ್ಪ ಮೇಲೆ ನೋಡ್ತಾರೆ, ನಾ ಮೇಲೆ ಹೋಗಿ ನೋಡ್ಬೇಕು ಕೆಳಗೆ. ವರಾಹ ದೇವರಂತೂ ಪೂರ್ತಿ ಆಚೆ ನೋಡಿರ್ತಾರೆ, ಎಡಕ್ಕೆ ನೋಡಿರ್ತಾರೆ, ನಮ್ಮನ್ನು ನೋಡುವುದೇ ಇಲ್ಲ. ವರಾಹದೇವರ ಹತ್ರ ಒಬ್ಬರು ಹೋಗಿ ಕೇಳಿದರು, ವರಾಹದೇವರೇ ನೀವು ಯಾಕೆ ಹಾಗೆ ನೋಡ್ತೀರಿ, ನಿಮ್ಮನ್ನು ನೋಡಬೇಕು ಅಂತ ನಾನು ಬಂದಿದ್ದೇನೆ, ನೀವು ನಮ್ಮನ್ನು ನೋಡದೆ ನೀವು ಆಚೆ ಯಾಕೆ ನೋಡ್ತೀರಿ ಅಂತ. ವರಾಹದೇವರು ಹೇಳಿದ್ರಂತೆ, ನೋಡು ನಿನಗೆ ರೆವಿನ್ಯೂ ಪ್ರಾಬ್ಲಮ್ ಇತ್ತು, ಆ ಜಾಗದ ಸಮಸ್ಯೆ ಎಲ್ಲ ಪರಿಹಾರ ಮಾಡಿದೆ, ಮನೆ ಕಟ್ಟಲಿಕ್ಕೆ ಅಂತ ಹೊರಟಿ ಹೊರಟಾಗಿ ಇಂಜಿನಿಯರ್ ಪ್ರಾಬ್ಲಮ್ ನಿನಗೆ ಬಂತು, ಅದನ್ನೂ ಪರಿಹಾರ ಮಾಡಿ ಕೊಟ್ಟೆ. ಮನೆಯಲ್ಲಿ ವಾಸ್ತು ಆಗಬೇಕು, ಇದ್ದವರಿಗೆಲ್ಲ ಇನ್ವಿಟೇಷನ್ ಕೊಟ್ಟಿದ್ದಿ, ನನಗೊಂದು ಬಂದು ಹೇಳುವುದು ಬಿಡು, ಒಂದು ಪೋಸ್ಟಲ್ಲಿ ಆದರೂ ಒಂದು ಇನ್ವಿಟೇಷನ್ ಕಳಿಸಿದ್ಯಾ, ಥೂ ನಿನ್ನ ಮುಖ ನೋಡೋದಿಲ್ಲ ಅಂತ ದೇವರ ಆಚೆಗಡೆ ನೋಡಿ ನಿಂತಿದ್ದಾರಂತೆ. ವರಾಹದೇವರನ್ನು ನಾವು ಮರೆಯಬಾರದಂತೆ. ಯಾಕೆ ಅಂತಂದರೆ ಯಾವ ದೇವರನ್ನಾದರೂ ನಾವು ಮರೆಯಬಹುದು, ವರಾಹದೇವರನ್ನು ಮರೆಯಲಿಕ್ಕೇನೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಇಡೀ ಭೂಮಿಯನ್ನು ತನ್ನ ದಾಡೆಯಲ್ಲಿ ಎತ್ತಿ ಹಿಡ್ಕೊಂಡಿದ್ದಾರೆ. ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿ ಆ ಭೂಮಿಯನ್ನು ತನ್ನ ದಾಡೆಯಲ್ಲಿ ಎತ್ತಿ ಹಿಡ್ಕೊಂಡಿದ್ದಾರೆ. ಹಾಗಾಗಿ ನಾವು ಇವತ್ತು ಸುರಕ್ಷಿತರಾಗಿದ್ದೇವೆ. ಇಡೀ ಪ್ರಪಂಚದಲ್ಲಿ ಭೂಕಂಪ ಆಗ್ತಾ ಇದೆ, ಆದರೆ ಭಾರತದಲ್ಲಿ ಭೂಕಂಪ ಇಲ್ಲ. ನಾವು ಆರಾಮವಾಗಿ ನಾವಿದ್ದೇವೆ. ಹಾಗಾಗಿ ನಮ್ಮ ಈ ಆರಾಮವಾಗಿ ಇರಲಿಕ್ಕೆ ಕಾರಣ ಯಾರು? ವರಾಹದೇವರಲ್ಲಿ ನಾವು ಇದ್ದದ್ರಿಂದ. ಹಾಗಾಗಿ ನಮ್ಮ ಅಡ್ರೆಸ್ ಹೇಳುವಾಗ ಏನು ಅಡ್ರೆಸ್ ಹೇಳಬೇಕು? ಅದು ಸೆಕೆಂಡ್ ಮೈನ್, ಥರ್ಡ್ ಕ್ರಾಸ್ ಹಾಗೆಲ್ಲ ಹೇಳುವುದಲ್ಲ. ನಮ್ಮ ಅಡ್ರೆಸ್ ಏನು ಅಂತ ಕೇಳಿದರೆ ಕ್ಯಾರ್ ಆಫ್ ವರಾಹ ಅಂತ ಹೇಳಿದರೆ ಇದು ಸರಿಯಾದಂತಹ ವಿಳಾಸ. ದೇವರಲ್ಲಿ ನಾನಿದ್ದೇನೆ ಅಂತ ನಾವು ಚಿಂತನೆ ಮಾಡಿದರೆ ನಮ್ಮ ಜೀವನ, ನಮ್ಮ ಸಾಧನೆ ಅದೆಲ್ಲ ಚೆನ್ನಾಗಿ ನಡೆಯಲಿಕ್ಕೆ ಸಾಧ್ಯ. ಅದೊಂದು ಸ್ವಯಂ ವ್ಯಕ್ತ ಕ್ಷೇತ್ರ ಅಂತ ಹೀಗೆ ಕರೀತಾರೆ. ಶಾಲಗ್ರಾಮಶ್ಚ ಅಂತ ಇನ್ನೊಂದು ಕ್ಷೇತ್ರ, ಅದು ನೇಪಾಳದಲ್ಲಿ ಸೇರಿ ಇವತ್ತು ಇರುವಂತಹದ್ದು. ಆ ನೇಪಾಳದಲ್ಲಿ ಶಾಲಗ್ರಾಮ ಕ್ಷೇತ್ರ ಅದು. ಎಲ್ಲಿ ಹೋದರೂ ಶಾಲಗ್ರಾಮ ಸಹಜವಾಗಿದೆ ಅಲ್ಲಿ. ಹಿಂದಿನ ಕಾಲದಲ್ಲಿ ರಾಜರುಗಳೆಲ್ಲ ರಿಟೈರ್ಡ್ ಲೈಫ್ ಅದನ್ನು ಎಂಜಾಯ್ ಮಾಡಲಿಕ್ಕೆ ನೇಪಾಳಕ್ಕೆ ಹೋಗ್ತಿದ್ರು, ಅಲ್ಲೇ ವಾಸ ಮಾಡ್ತಿದ್ರು. ಭರತ, ಋಷಭನಾಮಕನಾದ ಭಗವಂತನ ಸುಪುತ್ರ ಭರತ, ಅವನು ವಾಸ ಮಾಡಿದ್ದೇ ಆ ಚಕ್ರತೀರ್ಥದ ಪರಿಸರದಲ್ಲಿ ಅಂತ ಭಾಗವತದಲ್ಲಿ ಹೇಳ್ತಾರೆ. ಪಂಚಮಸ್ಕಂದ ಇಡೀ ಆ ನೇಪಾಳದ ನದಿಯ, ಗಂಡಕಿ ನದಿಯ ಪಕ್ಕದಲ್ಲಿ ಆ ಕೃಷ್ಣ ಮೃಗ ಇರಬಹುದು ಅಥವಾ ಜಡಭರತರು ಇರಬಹುದು, ಇದೆಲ್ಲ ಆ ಕಥೆಯನ್ನೆಲ್ಲ ಅಲ್ಲೇ ವರ್ಣನೆ ಮಾಡ್ತಾರೆ. ಆ ಶಾಲಗ್ರಾಮ ಅನ್ನುವಂಥದ್ದು ಸ್ವಯಂ ವ್ಯಕ್ತವಾದ ಕ್ಷೇತ್ರ. ಆ ಜಾಗದಲ್ಲಿ ಭಗವಂತನ ವಿಶೇಷವಾದ ಸನ್ನಿಧಾನ. ನೈಮಿಷ ಕ್ಷೇತ್ರ ಅಂತ, ನೈಮಿಷಾರಣ್ಯ ಅಂತ ಹೇಳ್ತಾರೆ. ಆ ನೈಮಿಷಾರಣ್ಯದಲ್ಲಿಯೂ ಹಾಗೇನೆ ಭಗವಂತನ ವಿಶೇಷವಾದ ಸನ್ನಿಧಾನ. ಎಲ್ಲ ಪುರಾಣಗಳು ಪ್ರವಚನ ಮಾಡಿ ನಮಗೆ ಸಿಕ್ಕಿದ್ದೇ ಅಲ್ಲಿ. ಆ ಸ್ವಯಂ ವ್ಯಕ್ತ ಕ್ಷೇತ್ರದಲ್ಲಿ ಭಗವಂತನ ಜ್ಞಾನ ನಮಗೆ ಬಂದಾಗ ಭಗವಂತ ಸ್ವಯಂ ವ್ಯಕ್ತನಾಗಿ ಬಿಡ್ತಾನೆ. ಸ್ವಯಂ ವ್ಯಕ್ತ ಕ್ಷೇತ್ರ ನೈಮಿಷಾರಣ್ಯ, ಅದಕ್ಕೆ ಹೆಸರೇ ಹಾಗೆ ನಿಮಿಷ. ಅಲ್ಲೆಲ್ಲ ಹಸಿವೇ ಆಗುವುದಿಲ್ಲ, ಹಣ್ಣು ತಿಂದೇ ಅಲ್ಲಿಯ ಋಷಿಮುನಿಗಳು ಸಾಧನೆಯನ್ನು ಮಾಡಿರ್ತಕ್ಕಂತಹದ್ದು. ತೋತಾದ್ರಿ ಅಂತ ಇನ್ನೊಂದು, ಕನ್ಯಾಕುಮಾರಿ ದಾಟಿ ಹೋಗುವಾಗ ತೋತಾದ್ರಿ ಅಂತ ಸಿಗ್ತದೆ, ಅನಂತಪದ್ಮನಾಭ ದೇವರ ಕ್ಷೇತ್ರ, ಅದು ಸ್ವಯಂ ವ್ಯಕ್ತ ಕ್ಷೇತ್ರ. ಪುಷ್ಕರ ಕ್ಷೇತ್ರ, ಅದು ಸರೋವರ, ಅಲ್ಲಿ ಆ ದೊಡ್ಡ ಸರೋವರ, ಆ ಪುಷ್ಕರ ತೀರ್ಥ ದಿನಾ ನಾವು ಸ್ಮರಣೆ ಮಾಡಬೇಕಾದ್ದು ಸ್ನಾನ ಮಾಡುವಾಗ. ಅದರ ಹಾಗೆ ನರನಾರಾಯಣ ಆಶ್ರಮಂ, ಬದರಿಯಲ್ಲಿ ನರಾ ನಾರಾಯಣ ಆಶ್ರಮ, ಎರಡು ಬೆಟ್ಟದ ಉಪಾಧಿಯಲ್ಲಿ ಇದ್ದಾರೆ. ನಾರಾಯಣ ದೇವರು ಒಂದು ಬೆಟ್ಟದ ಉಪಾಧಿಯಲ್ಲಿದ್ದಾರೆ, ನರ ಇನ್ನೊಂದು ಬೆಟ್ಟ, ಮಧ್ಯದಲ್ಲಿ ಅಲಕನಂದ ಹರಿತಾ ಇದ್ದಾಳೆ. ಒಂದು ಬದಿಯಲ್ಲಿ ನ ನಾರಾಯಣ ದೇವರು, ಇನ್ನೊಂದು ಬದಿಯಲ್ಲಿ ನರ. ಅದು ಹೇಗಿದ್ದಾರೆ ಅಂತಂದ್ರೆ ಅಚಲೋಪಾಧಿ, ಅಲ್ಲಾಡದೆ ಇದ್ದ ಉಪಾಧಿಯಾಗಿ ಇದ್ದಾರೆ ಅಲ್ಲಿ. ಅಚಲ ಅಂತಂದ್ರೆ ಅದು ಅಲ್ಲಾಡದೆ ಇದ್ದದ್ದು ಅಂತ. ಇವತ್ತೂ ಅಷ್ಟೇ ಬದರಿಯಲ್ಲಿ ಮಹಾನೈವೇದ್ಯವನ್ನು ಸಮರ್ಪಣೆ ಮಾಡ್ತಾರೆ. ಆ ಅಚಲದ ಉಪಾಧಿಯಲ್ಲಿರ್ತಕ್ಕಂತಹ ದೇವರಿಗೆ ಮಹಾನೈವೇದ್ಯ ಸಮರ್ಪಣೆ ಇದೆ. ಅದರದ್ದೇ ಪ್ರಸಾದವನ್ನು ಕೊಡ್ತಾರೆ ಪಿಂಡ ಪ್ರದಾನಕ್ಕೆಲ್ಲ. ಅದು ಹೇಗಿದ್ದಾರೆ ಅಂತಂದ್ರೆ ಬಿಂಬ ಪ್ರತಿಬಿಂಬದ ಹಾಗಿದ್ದಾರೆ. ನಾರಾಯಣ ಬಿಂಬ ಆಗಿದ್ರೆ ನರ ಅದು ಪ್ರತಿಬಿಂಬ. ಈ ಧ್ಯಾನ ಹೇಗೆ ಮಾಡಬೇಕು? ನಮ್ಮ ದೇವರೇ ಕಲ ಕಲಿಸಿದ್ದಾನೆ. ಅದು ಆ ಅಚಲನಾಗಿ ನಾವು ಧ್ಯಾನ ಮಾಡಬೇಕು ಅನ್ನೋದು ಎಲ್ಲರೂ ತಿಳ್ಕೊಂಡಿರತಕ್ಕ ವಿಷಯ. ಆದರೆ ಅಲ್ಲಾಡದೆ ಇರಲಿಕ್ಕೆ ಸಾಧ್ಯನಾ? ಅದಕ್ಕೆ ನಮ್ಮ ದೇವರು ಅಲ್ಲಾಡದೆ ಇದ್ದ ಒಂದು ಉಪಾಧಿಯನ್ನು ಆರಿಸಿಕೊಂಡ.
ಅಚಲತ್ವಂಚಾಪೇಕ್ಷ, ಅಚಲ, ಚಲನೆ ಇಲ್ಲದೇ ಇದ್ದ ಒಂದು ಜಾಗ ಅದು ಯಾವುದು? ಬೆಟ್ಟ, ನಾರಾಯಣ ಪರ್ವತ. ಅದು ಅಲ್ಲಾಡುವುದಿಲ್ಲ, ಅಚಲವಾಗಿರ್ತಕ್ಕಂಥದ್ದು. ಅದು ಬಿಂಬ ಆಗಿದ್ದರೆ ಅದರ ಎದುರಲ್ಲಿರುವಂತಹ ನರಪರ್ವತ ಅದು ಅಚಲನೆ. ಬಿಂಬೋಸ್ ಬಿಂಬೋಸಿ ಪ್ರತಿಬಿಂಬೋಸ್ಮಿ. ದೇವರು ಬಿಂಬ ಆಗಿದ್ರೆ ನಾವೆಲ್ಲ ಪ್ರತಿಬಿಂಬ, ನರ ಪ್ರತಿಬಿಂಬ, ನಾರಾಯಣ ದೇವರು ಬಿಂಬ. ಹಾಗಾಗಿ ಬಿಂಬ ಅಚಲ ಆದದ್ದರಿಂದ ಪ್ರತಿಬಿಂಬ ಅದು ಅಚಲವಾಗಿರ್ತದೆ. ನಮ್ಮಲ್ಲಿ ಧ್ಯಾನ ಆಗಬೇಕಾದ್ರೆ ಅಂತಹ ಅಚಲ ಉಪಾಧಿಯನ್ನು ನಾವು ಆರಿಸಿಕೊಳ್ಳಬೇಕು. ಬದರಿ ಕ್ಷೇತ್ರ ದೊಡ್ಡ ಕ್ಷೇತ್ರ, ಅದು ಸ್ವಯಂ ವ್ಯಕ್ತ ಕ್ಷೇತ್ರ. ನಮ್ಮ ಆಚಾರ್ಯರ ಭಾಷೆಯಲ್ಲಿ ನೇದೃಶಂ ಸ್ಥಳಮಲಂ ಶಮಲಗ್ನಂ, ಬದರಿಯಂತಹ ಕ್ಷೇತ್ರ ಪ್ರಪಂಚದಲ್ಲಿಲ್ಲ ಅಂತ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳ ಸಾರ ಅದು. ನೇದೃಶಂ ಸ್ಥಳಂ ಅಂತ ಶಮಲಗ್ನಂ, ನಮ್ಮ ಪಾಪ, ನಮ್ಮ ಕಷ್ಟ, ನಮ್ಮ ಅನಿಷ್ಟ, ನಮ್ಮ ಅಜ್ಞಾನ, ಇದೆಲ್ಲ ಶಮಲಗಳು. ಇದನ್ನು ಪರಿಹಾರ ಮಾಡುವ ಶಕ್ತಿ ಬೇರೆ ಕ್ಷೇತ್ರಕ್ಕಿಂತ ವಿಶಿಷ್ಟವಾದ್ದು ಇಲ್ಲಿದೆ. ಸ್ವಯಂ ವ್ಯಕ್ತ ಕ್ಷೇತ್ರ ಇದು. ನಮ್ಮ ಆಚಾರ್ಯರು ಸಾಧನೆ ಮಾಡಿಸಿದ್ದಾರೆ, ಒಂದು ಮಂಡಲ ಅಲ್ಲಿ ವಾಸ ಮಾಡಿ ಅಲ್ಲಿ ನಮಗೆ ತೋರಿಸಿ ಕೊಟ್ಟಿದ್ದಾರೆ. ಅದು ಎಂಥ ಕ್ಷೇತ್ರ ಅಂದರೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಅಲ್ಲಿ ಹೊರಡಲೇ ಇಲ್ಲಂತೆ, ನಾನು ಇಲ್ಲೇ ಇರ್ತೇನೆ ಅಂತ ಕೂತ್ರಂತೆ. ಅಂಥ ಜಾಗ ಅದು. ಅಲ್ಲಿ ಕೂತ್ರೆ ಅಲ್ಲಿಂದ ಬರಬೇಕು ಅಂತಲೇ ಅನಿಸುವುದಿಲ್ಲ. ಅದು ಅಚಲ ಕ್ಷೇತ್ರ, ಅದು ಸ್ವಯಂ ವ್ಯಕ್ತ ಕ್ಷೇತ್ರ. ನಮಗೇನಾಗಿದೆ ಅಂತಂದರೆ ಬದರಿಗೆ ಹೋಗುವಾಗಲೇ ನಾವು ವಾಪಸ್ ಟಿಕೆಟ್ ಮಾಡಿಕೊಂಡೇ ಬಂದಿರ್ತೇವೆ ನಾವು. ಯಾಕೆಂದರೆ ಬದರಿ ಅಂತ ಹೇಳುವಾಗಲೇ ನಾವು ಭಯ ಪಡ್ತೇವೆ ನಾವು. ಯಾಕೆ ಅಂತಂದರೆ ಬದರಿ ಅಂತ ಹೇಳುವಾಗಲೇ ಚಳಿಯೇ ನೆನಪಾಗುವುದಲ್ಲಿ. ಮೂಲ ಮಂತ್ರ ಅದೇ ಅಲ್ಲ. ಬದರಿಗೆ ಹೋಗಿ ಇಳಿಯುವ ತನಕನೂ ನಾರಾಯಣ ಮಂತ್ರ ಬಾಯಲ್ಲಿ ಬರುವುದಿಲ್ಲ, ಚಳಿ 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 ಅಂತಲೇ ಮಂತ್ರ ಬರುವಂತಹದ್ದು. ಅದು ಹಾಗಿರ್ತದೆ. ನಮ್ಮ ಶರೀರ ಅದು ಹೊಂದಾಣಿಕೆ ಆಗಬೇಕಷ್ಟೇ. ಇವತ್ತು ಈ ಹವೆಗೆ ನಾವು ಹೊಂದಾಣಿಕೆ ಮಾಡಿಕೊಂಡಿದ್ದೇವೆ. ನಾವು ಬದರಿಯಲ್ಲಿ ಹೋಗಿ ಕೂತ್ರೆ ನಾವು ಅದಕ್ಕೆ ಹೊಂದಾಣಿಕೆ ನಾವು ಮಾಡಿಕೊಳ್ಳಿಕ್ಕಾಗುತ್ತೆ. ಒಂದೇ ದಿನದಲ್ಲಿ ನಮ್ಗೆ ಹೊಂದಾಣಿಕೆ ಆಗುವುದಿಲ್ಲ. ನಿಮ್ಮ ಮಕ್ಕಳನ್ನು ಈ ಸ್ಕೂಲಿಗೆ ಅಂತ ಬಿಡ್ತಾರೆ, ಪಾಠಶಾಲೆಗೆ ಅಂತ ಬಿಟ್ಟಿರ್ತಾರೆ. ಅಲ್ಲಿ ಬಿಟ್ಟರೆ ಅಪ್ಪ ಅಲ್ಲಿ ಕಂಪೌಂಡ್ ವಾಲ್ ಬಿಟ್ಟು ಬಂದಿರುವುದಿಲ್ಲ, ಅವನ ಬೆನ್ನ ಹಿಂದೆ ಹುಡುಗ ಬಂದಿರ್ತಾನೆ. ಯಾಕೆಂದರೆ ಹೊಂದಾಣಿಕೆ ಆಗಿರುವುದಿಲ್ಲ. ಅಪ್ಪ ಒಂದೆರಡು ದಿವಸ ಅಲ್ಲಿ ಕೂತು ಅವನಿಗೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡಿ ಆಮೇಲೆ ಬರಬೇಕು. ಅದು ಆ ವಾತಾವರಣ ಹೊಂದಾಣಿಕೆ ಆಯಿತು ಅಂದರೆ ಮತ್ತೆ ಅಲ್ಲೇ ಇರ್ತಾನೆ. ಹಾಗೇನೆ ನಮ್ಮ ಈ ಶರೀರ, ನಮ್ಮ ಇಂದ್ರಿಯಗಳು ಹೊಂದಾಣಿಕೆ ಆಗಬೇಕು. ಬದರಿಯಲ್ಲಿ ಒಂದು ನಾಲ್ಕು ದಿವಸ ನಾವಲ್ಲಿ ಕೂತ್ರೆ ಮತ್ತೆ ಅಲ್ಲಿಂದ ಹೊರಡಬೇಕು ಅಂತ ಕಾಣಿಸುವುದಿಲ್ಲ. ಮತ್ತೆ ಊರಿಗೆ ಪತ್ರ ಬರೀತೇವೆ, ನಾವು ಇಲ್ಲೇ ಇರ್ತೇನೆ ಅಂತ. ಅಂತಹ ಜಾಗ ಅದು ಬದರಿಕಾಶ್ರಮ ಎಂಬಂತಹದ್ದು. ನರನಾರಾಯಣಾಶ್ರಮ ಅಂತ ಅದನ್ನು ಕರೆದಿದ್ದಾರೆ. ಅದು ಸ್ವಯಂ ವ್ಯಕ್ತವಾದಂತಹ ಜಾಗ, ಭಗವಂತನ ವಿಶೇಷವಾದ ಸನ್ನಿಧಾನ. ಮೊದಲೆಲ್ಲ ಬದರಿ ಯಾತ್ರೆ ಎಷ್ಟು ಸಲ ಮಾಡಿದಿರಿ ಅಂತ ಕೇಳ್ತಾರೆ. ನಮ್ಮ ಆಚಾರ್ಯರ ಜೀವನ ಚರಿತ್ರೆಯಲ್ಲಿ ಪುನರಪಿ ಬದರೀಂ ಪ್ರಾಪ್ಯ ಕೃಷ್ಣಂಚನತ್ವ, ಎರಡು ಬಾರಿ ಆಚಾರ್ಯರು ಬದರಿ ಯಾತ್ರೆ ಮಾಡಿದ್ದು ನಮಗೆ ಉಲ್ಲೇಖ ನಮಗೆ ಸಿಗ್ತದೆ. ಯಾರೋ ಒಬ್ಬರು ಹೇಳಿದರು, ನಂದು ಬದರಿ ಯಾತ್ರೆ ನಲವತ್ತು ಬಾರಿ ಆಯಿತು ಅಂತ. ಅಂದರೆ ಮಧ್ವಾಚಾರ್ಯರು ಎರಡೇ ಬಾರಿ ಮಾಡಿದ್ದ ಅಂತ. ಅಂದರೆ ಅವತ್ತಿನ ಕಾಲ ಅಂದರೆ ಸಾವಿರ ವರ್ಷಗಳ ಹಿಂದೆ ಹೋಗಿ ಸಾವಿರ ವರ್ಷದ ನಂತರ ಬನ್ನಿ. ಇವತ್ತು ಎಷ್ಟು ವ್ಯವಸ್ಥೆಗಳಿವೆ ನಮಗೆ. ಇದು ಹೆಲಿಕಾಪ್ಟರ್ ಇದೆ, ಇಲ್ಲಿ ಕೂತ್ರೆ ಹೆಲಿಕಾಪ್ಟರ್ ಇಳಿ ಬದರಿಯಲ್ಲಿ ಇಳಿಬಹುದು, ವಾಪಸ್ ಬರ್ಬೋದು, ಪುನಃ ಹೋಗು, ಒಂದೇ ದಿನ ಎರಡು ಮೂರು ಬಾರಿ ಹೋಗಿ ಬರ್ಬೋದು. ಅಂಥದ್ದಲ್ಲ ಬದರಿ ಯಾತ್ರೆ ಅಂತಂದರೆ ಅದು ನಾವು ನಡ್ಕೊಂಡು ಹೋಗಿ ಮಾಡುವಂತಹ ಯಾತ್ರೆ. ಆಚಾರ್ಯರು ಬರೀ ಪಾದದಲ್ಲಿ ಶಿಷ್ಯರ ಜೊತೆಗೆ ಬದರಿ ಯಾತ್ರೆ. ಆಚಾರ್ಯರು ಒಬ್ಬರೇ ಆದರೆ ವಾಯುಯಾತ್ರೆ ಎಷ್ಟು ಸಲನೂ ಮಾಡ್ತಿದ್ರು. ಶಿಷ್ಯರನ್ನು ಕರ್ಕೊಂಡು ಹೋಗಿ ಪಾಠ ಪ್ರವಚನ ಮಾಡಿ ಅಲ್ಲಿದ್ದ ಜನರಿಗೆಲ್ಲ ಉಪದೇಶ ಮಾಡಿ ಯಾತ್ರೆಯನ್ನು ಮಾಡಿತ್ತು. ಎರಡು ಬಾರಿ ಮಾಡಿದ್ದಾರೆ, ಅದು ಉಲ್ಲೇಖ ಅರ್ಹ. ನಿತ್ಯ ನಾವು ವಾಯುಸ್ತುತಿಯಲ್ಲಿ ಅದನ್ನು ಪಾರಾಯಣ ಮಾಡ್ತೀವಿ, ಯಾಕೆಂದರೆ ಅಂತಹ ಯಾತ್ರೆಯನ್ನು ಮಾಡಿದ್ದಾರೆ. ಯಾತ್ರೆ ಮಾಡುವಾಗ ಅಲ್ಲಿದ್ದ ಎಲ್ಲ ದೇವತೆಗಳ ಅನುಸಂಧಾನವನ್ನು ಶಿಷ್ಯರಿಗೆ ಮಾಡಿಸಿಕೊಟ್ಟು ಜ್ಞಾನವನ್ನು ಉಂಟು ಮಾಡಿಕೊಟ್ಟು ಇಡೀ ಭೂ ಪ್ರದಕ್ಷಿಣೆ ರೂಪವಾದ ಬದರಿ ಯಾತ್ರೆ ಮಾಡಿದ್ದಾರೆ. ಇದು ಉಲ್ಲೇಖಾರ್ಹವಾದ ಬದರಿ ಯಾತ್ರೆ. ನಮ್ಮದು ಅಂಥ ಯಾತ್ರೆ ಮಾಡಬೇಕು. ಇಲ್ಲಿಂದ ಅಲ್ಲಿವರೆಗೆ ಕಾಲ್ನಡಿಗೆಯಲ್ಲಿ ನಮ್ಮ ಶಾಸ್ತ್ರೋಕ್ತ ವಿಧಿ ವಿಧಾನದಿಂದ ಯಾತ್ರೆ ಮಾಡಿದರೆ ಇದು ಯಾತ್ರೆ ಅಂತ ಆಗುತ್ತೆ. ಇಂತಹ ಸ್ವಯಂ ವ್ಯಕ್ತ ಕ್ಷೇತ್ರ ಅತ್ಯಂತ ಎತ್ತರದಲ್ಲಿರುವಂತಹದ್ದು. ಅಂತಹ ಯಾತ್ರೆ ನಾವು ಮಾಡಿದರೆ ಪೂರ್ಣವಾದ ಫಲ. ಅದನ್ನು ಹೇಳುವಾಗ ಸಹಜ ಅನ್ನುವಂತಹ ಶಬ್ದದಿಂದ ಅದನ್ನು ಕರೆದಿದ್ದಾರೆ. ನೈಜ ಅಂತಂದರೆ ಈ ವೃಷ್ಣೀನಾಂ ವಾಸುದೇವೋಸ್ಮಿ ಅಂತ ಹೇಳಿದ ಹಾಗೇನೆ, ಆದಿತ್ಯಾನಾಂ ಅಹಂ ವಿಷ್ಣು ಅಂತ ಹೇಳಿದ ಹಾಗೇನೆ ಇದು ಆ, ನೈಜವಾದಂಥದ್ದು, ಭಗವಂತನೇ ಬಂದದ್ದು. ಈ ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿ ಸ್ವಯಂ ವ್ಯಕ್ತ ಮೂರ್ತಿಗಳಲ್ಲಿ ಭಗವಂತ ಬಂದು ನೆಲೆಸಿರ್ತಾನೆ. ಅಂದರೆ ಅಲ್ಲಿ ಪ್ರತೀಕ ಬೇರೆ ಇರ್ತದೆ, ಭಗವಂತ ಅಲ್ಲಿ ಬೇರೆ ಇರ್ತಾನೆ. ಹೀಗೆ ನೈಜ ಸಹಜ ಅನ್ನುವ ವಿಭಾಗವನ್ನು ದಾಸರು ನಮಗೆ ಮಾಡಿ ತೋರಿಸಿದ್ದಾರೆ. ಹೀಗೆ ನೀತ, ಸಾಧಾರಣ, ವಿಶೇಷ, ನಿಜ, ಸಹಜ, ನೈಜ, ಸಹಜ. ನಾವು ಐದನ್ನು ನೋಡಿದ್ದೇವೆ, ಇನ್ನು ಐದು ನೋಡಲಿಕ್ಕಿದೆ. ಮತ್ತೆ ಸಾಯಂಕಾಲ ಸೇರಿದಾಗ ನೋಡೋಣ ಅಂತ ಹೇಳ್ತಾ ಈ ಪ್ರವಚನವನ್ನು ಕೃಷ್ಣಾರ್ಪಣ ವಸ್ತು.
ಹರಿ ಶ್ರೀ.